ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನು ಓದಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಪ್ರೋತ್ಸಾಹ ನೀಡೋದನ್ನ ಮರಿಬೇಡಿ. Preethiya Niriksheyalli ಕಥೆಯ 33ನೇ ಅಧ್ಯಾಯವನ್ನ ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೀನಿ. ಮುಂದಿನ ಅಧ್ಯಾಯವನ್ನು ಶುರು ಮಾಡೋದಕ್ಕೂ ಮೊದಲು ಈ ಕಥೆಯನ್ನು ಸಂಪೂರ್ಣವಾಗಿ ಓದಬೇಕು ಅಂತ ಅನ್ಸಿದ್ರೆ ಪ್ರತಿಲಿಪಿಯಲ್ಲಿ ಓದಬಹುದು. ಪ್ರತಿಲಿಪಿಯ ಪೇಜ್ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಶೇರ್ ಮಾಡಿರ್ತೀವಿ, ದಯವಿಟ್ಟು ಒಂದ್ಸಲ ಚೆಕ್ ಮಾಡಿ. ಹಾಗಾದ್ರೆ ಬನ್ನಿ, Preethiya Niriksheyalli ಕಥೆಯ 34ನೇ ಅಧ್ಯಾಯವನ್ನ ಶುರು ಮಾಡೋಣ. ಉಲ್ಲಾಸ್ ತನ್ನನ್ನು ತಾನೇ ಬೈದ್ಕೊಂಡು ಒಂಟಿಯಾಗಿ ಪಾರ್ಕ್ನಲ್ಲಿ ಕೂತು ಅಳ್ತಾ ಇದ್ದ. ಅವನು ಇಷ್ಟು ಹೊತ್ತು ಶ್ರೇಯಳಿಂದ ಮಾತುಗಳನ್ನು ಕೇಳಿದವನು ತನ್ನ ತಪ್ಪುಗಳನ್ನು ಅರ್ಥ ಮಾಡಿಕೊಂಡು ತನ್ನನ್ನು ತಾನೇ ಶಪಿಸಿಕೊಳ್ಳೋದಿಕ್ಕೆ ಶುರು ಮಾಡಿದ್ದ. ದೇವರು ಕೊಟ್ಟ ಈ ನನ್ನ ರೂಪಕ್ಕೆ ಎಲ್ರೂ ಮರಳಾಗೋದನ್ನ ಕಂಡು ನಾನು ಇನ್ನಷ್ಟು ಅಹಂಕಾರಿಯಾಗೋದೆ. ಜೊತೆಗೆ ನನಗೊಲಿದ್ದ ಶ್ರೀಮಂತಿಕೆ ನನ್ನನ್ನ ಇನ್ನಷ್ಟು ಹಾಳು ಮಾಡ್ಬಿಡ್ತು. ಈ ಆಸ್ತಿಯೆಲ್ಲ ನನ್ನಪ್ಪನದು, ಅವರು ಬೆವರು ಹರಿಸಿ ಸಂಪಾದನೆ ಮಾಡಿದ್ದು. ಇದರಲ್ಲಿ ನನ್ನ ಶ್ರಮ ಏನು ಇಲ್ಲ ಅನ್ನೋದು ಗೊತ್ತಿದ್ರೂ ಶ್ರೀಮಂತಿಕೆ ಇರೋದಕ್ಕೆ ಕಾರಣಕ್ಕೆ ನನ್ನ ಹಿಂದೆ ಎಲ್ರೂ ಬಿದ್ದಿದ್ದಾರೆ ಅಂತ ಅಂದ್ಕೊಂಡ್ಬಿಟ್ಟೆ. ಹೃದಯ ಶ್ರೀಮಂತಿಕೆ ಇಲ್ಲದವನ ಬಳಿ ಎಷ್ಟು ಹಣ ಇದ್ರೆ ಏನಂತೆ? ಇವತ್ತಿನ ದಿನ ನಾನು ಒಂಟಿಯಾಗಿ ಅಳ್ತಾ ಇದ್ದೀನಿ, ನನ್ನ ಕಣ್ಣೊರ್ಸೋದಿಕ್ಕೆ ಒಬ್ರೂ ಕೂಡ ಜೊತೆಗಾರಲ್ಲಿ ಇಲ್ಲ ಅಂತ ಮತ್ತಷ್ಟು ಕಣ್ಣೀರು ಸುರಿಸಿದ್ದ ಉಲ್ಲಾಸ್. ಗೆಳೆತನ ಅಮೂಲ್ಯವಾದದ್ದು. ಒಳ್ಳೆ ಸ್ನೇಹಿತರನ್ನ ಪಡೆಯೋದಕ್ಕೂ ಅದೃಷ್ಟ ಮಾಡಿರ್ಬೇಕು. ಆ ಅದೃಷ್ಟ ತಾನಾಗಿ ನನ್ನ ಬಳಿ ಬಂದಾಗ ದರ್ಪದಿಂದ ಅದನ್ನ ದೂರ ಮಾಡ್ಕೊಂಡ ಪಾಪಿ ನಾನು ಅಂತ ಮತ್ತಷ್ಟು ಕಣ್ಣೀರ್ ಹಾಕಿದ್ದ. ಶ್ರೀಮಂತರ ಮನೆ ಮಕ್ಕಳು ದುಡ್ಡಿನಿಂದ ಒಂದ್ ರೀತಿ ಹಾಳಾದ್ರೆ ನಾನು ಕೂಡ ಒಂದ್ ರೀತಿ ಹಾಳಾಗೋದೆ. ನನ್ನ ಬಳಿ ಮಾತಾಡೋಕೆ ಧೈರ್ಯ ಇಲ್ಲ, ಅದಕ್ಕೆ ಯಾರು ನನ್ನ ಹತ್ರ ಬಂದು ಮಾತಾಡಲ್ಲ ಅಂತ ಅಂದ್ಕೊಂಡಿದ್ದೆ. ಆದ್ರೆ ನನ್ನ ಬುದ್ಧಿ ಗೊತ್ತಿದ್ದವರೆಲ್ಲ ನನ್ನ ಹತ್ರ ಮಾತಾಡಿ ತಮ್ಮ ಅಮೂಲ್ಯವಾದ ಸಮಯ ಹಾಳು ಮಾಡ್ಕೊಳ್ಳೋದಿಕ್ಕೆ ಇಷ್ಟಪಡದೆ ನನ್ನನ್ನ ದೂರ ಇಟ್ಟಿದ್ದಾರೆ, ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ ಅನ್ನೋದು ಸತ್ಯ ಇವತ್ತು ನನಗೆ ಅರ್ಥ ಆಗ್ತಾ ಇದೆ. ನನ್ನ ಮಾತೇ ನಡಿಬೇಕು ಅನ್ನೋ ಕೆಟ್ಟ ಹಠ ನನ್ನದು. ಯಾರಾದ್ರೂ ನನ್ನ ಮುಂದೆ ನಿಂತು ಎರಡು ಮಾತು ಹೆಚ್ಚಿಗೆ ಆಡಿದ್ರೆ ಅವರನ್ನ ಅವಮಾನ ಮಾಡಿ ಕಳಿಸ್ತಾ ಇದ್ದೆ ನಾನು. ಆ ತಪ್ಪಿಗೆಲ್ಲ ಶ್ರೇಯ ಸರಿಯಾಗಿ ಬುದ್ಧಿ ಕಲಿಸಿದ್ಲು. ಅವಳ ಒಂದೊಂದು ಮಾತಿನಲ್ಲೂ ನನ್ನಲ್ಲಿದ್ದ ಹುಳುಕು ಎದ್ದು ತೋರಿಸ್ತಾ ಇತ್ತು. ಇನ್ನು ನನ್ನ ಹಿಂದೆ ಬಿದ್ದ ಹುಡುಗಿಯರಿಗೆಲ್ಲ ನಾನ್ ಮಾಡಿರೋ ಅವಮಾನಕ್ಕೆ ನನ್ನ ಹತ್ರ ಕ್ಷಮೆನೇ ಇಲ್ಲ. ನನ್ನ ಮೇಲಿರೋ ಪ್ರೀತಿಯನ್ನ ಯಾವುದೂ ಮುಚ್ಚುಮರೆ ಇಲ್ಲದೆ, ಸಂಕೋಚ ಇಲ್ಲದೆ ಹೇಳ್ತಾ ಇದ್ದ ಅವರ ಧೈರ್ಯ, ಜಾಣ್ಮೆ ನನ್ನ ಕಣ್ಣಿಗೆ ಕಾಣಲೇ ಇಲ್ಲ. ಅವರನ್ನ ಅವಮಾನ ಮಾಡಬೇಕು ಅನ್ನೋ ಉದ್ದೇಶದಿಂದ ನನ್ನಿಂದ ಅವರನ್ನ ದೂರ ತಳ್ಳಬೇಕು ಅನ್ನೋದಿಕ್ಕೆ ಅವಮಾನ ಮಾಡ್ತಾ ಇದ್ದೆ ಅಷ್ಟೆ.
ಎಷ್ಟೇ ಪರಿಪೂರ್ಣನಾದರೂ ಲೋಪದೋಷಗಳನ್ನು ಹುಡುಕುವ ಈ ಪ್ರಪಂಚದಲ್ಲಿ ನಾನು ಹೇಗಿದ್ದೀನೋ ಹಾಗೆ ನನ್ನನ್ನು ಇಷ್ಟಪಟ್ಟವ್ರಿಗೆ ನಾನ್ ಮಾಡಿದ್ದು ಬರೀ ಅವಮಾನ, ಕೊಟ್ಟಿದ್ದು ನೋವು. ನೆನ್ಪಿರೋದು ದಿವ್ಯ, ಶ್ರೇಯ ಮತ್ತೆ ಬಾಂಧವ್ಯ ಮಾತ್ರ. ಆದ್ರೆ ಆ ಸಾಲಿನಲ್ಲಿ ನಿಲ್ಲೋ ಎಷ್ಟೋ ಹುಡುಗಿಯರಿಗೆ ಅವಮಾನ ಮಾಡಿ ಕೀಳಾಗಿ ನೋಡಿದ್ದೀನಿ ನಾನು. ಅವರೆಲ್ಲರ ಶಾಪದ ಫಲ ಈ ನೋವು, ಈ ಕಣ್ಣೀರು. ಪ್ರೀತಿ ಬೇಕು ಅಂತ ಹಂಬಲಿಸೋ ಎಷ್ಟೋ ಜನ ಇದ್ದಾರೆ. ಆದ್ರೆ ನಾನು ನನ್ನನ್ನು ಅರಸಿ ಬಂದ ಪ್ರೀತಿಯನ್ನ ಕಾಲಿಂದ ಒದ್ದು ಮಾಡಿದ ಅವಮಾನಕ್ಕೆ ನನಗಿದೆಲ್ಲ ಆಗ್ಲೇಬೇಕಿತ್ತು. ನನಗಿರೋ ಈ ಬುದ್ಧಿವಂತಿಕೆ, ಶ್ರೀಮಂತಿಕೆ, ರೂಪ, ಗುಣ ಎಲ್ಲವೂ ದೇವರು ಕೊಟ್ಟ ವರ ಅಂತ ಅನ್ಕೊಂಡಿದ್ದೆ. ಆದರೆ ಇದೆಲ್ಲ ವರಗಳಲ್ಲ, ನನ್ನ ಪಾಲಿಗೆ ಶಾಪ. ಹೌದು, ನನ್ನ ತಪ್ಪು ನನಗೆ ಅರ್ಥ ಆಗಿ ನನ್ನನ್ನು ನಾನೇ ಅರ್ಥ ಮಾಡ್ಕೊಳ್ಳೋದಿಕ್ಕೆ ಇಷ್ಟು ವರ್ಷಗಳು ಬೇಕಾಯಿತು. ಶ್ರೇಯ ಮಾಡಿದ್ದು ಮೋಸನೇ ಆದ್ರೂ ಅದ್ರ ಹಿಂದೆ ಒಳ್ಳೆ ಉದ್ದೇಶ ಇತ್ತು. ಅವಳ ಕಾರಣಕ್ಕೆ ನಾನಿಂದು ಸರಿ ತಪ್ಪುಗಳ ಲೆಕ್ಕಾಚಾರ ಆಗ್ತಾ ಇಲ್ಲಿ ಕೂತಿರೋದು. ಅವಳು ನನ್ನ ಮುಂದೆ ನಿಂತು ನನ್ನ ತಪ್ಪುಗಳನ್ನ ಮನವರಿಕೆ ಮಾಡಿ ಕೊಟ್ಟಿದ್ದಕ್ಕೆ ನಾನು ಅವೆಲ್ಲದರ ಬಗ್ಗೆ ಇವಾಗ ಯೋಚನೆ ಮಾಡೋ ಹಾಗೆ ಆಗಿದೆ. ಬಾಂಧವ್ಯ ಕೂಡ ಮಾಡೋ ಕೊಟ್ಟಿದ್ದು ಇದೇ ಕೆಲಸ ಅಲ್ವಾ? ನನ್ನ ಮೇಲಿರೋ ಹುಚ್ಚು ಪ್ರೀತಿಗೆ ಅವಳು ನನ್ನಿಂದ ಅವಮಾನ, ನೋವು ಎಲ್ಲ ಅನುಭವಿಸ್ಬೇಕಾಯ್ತು. ಆದ್ರೂ ನನ್ನನ್ನು ತಿದ್ದೋದಕ್ಕೆ ಪ್ರಯತ್ನ ಪಟ್ಟಿದ್ಲು ಅವಳು. ನನ್ನ ತಪ್ಪನ್ನ ಅವಳು ತಿಳಿಸಿ ಹೇಳೋಕ್ ಬಂದಾಗ ಕೋಪ ಮಾಡ್ಕೊಂಡು ಕೂಗಾಡ್ತಾ ಇದ್ದೆ. ಇದ್ರ ಹಿಂದೆ ಇದ್ದ ಒಳ್ಳೆ ಉದ್ದೇಶ ನನಗಂತೂ ಕಾಣಿಸ್ಲೇ ಇಲ್ಲ. ನನ್ನನ್ನ ಎಲ್ಲೂ ದೂಷಿಸದೆ ನನ್ನ ಮನ ಪರಿವರ್ತಿಸೋದಕ್ಕೆ ಅವಳು ಮಾಡ್ತಾ ಇದ್ದ ಸಕಲ ಪ್ರಯತ್ನಗಳೆಲ್ಲ ನನ್ನ ಪ್ರೀತಿ ಪಡೆಯೋದಕ್ಕೆ ಅವಳು ಮಾಡ್ತಾ ಇರೋ ಕುತಂತ್ರ ಅಂತ ಅವಳಿಗೆ ಅವಮಾನ ಮಾಡಿದೆ. ಆ ರೀತಿ ಅವಮಾನ ಮಾಡಿದ ನನಗೆ ಇವತ್ತು ಈ ಸ್ಥಿತಿ ಬರಬೇಕಾಗಿತ್ತು. ಅವಳು ಮನೆಗೆ ಬಂದ ಒಂದೇ ವಾರಕ್ಕೆ ಎಲ್ಲರನ್ನೂ ಮೋಡಿ ಮಾಡಿದ್ದು ಅವಳ ಒಳ್ಳೆತನ, ಮುಗ್ಧತೆ ಮತ್ತು ಎಲ್ಲದರಲ್ಲೂ ಒಳ್ಳೆಯದನ್ನೇ ಕಾಣೋ ಅವಳ ಸ್ವಭಾವ. ಆದರೆ ನಾನು ಅಂದ್ಕೊಂಡಿದ್ದು ಇದೆಲ್ಲ ನಾಟಕ, ಮೋಸ ಅಂತ. ನನ್ನನ್ನು ಹತೋಟಿಯಲ್ಲಿಟ್ಕೊಳ್ಳೋದಿಕ್ಕೆ ಅವಳಿಂದ ಆಗ್ತಾ ಇರೋ ಪ್ರಯತ್ನ ಅಂತ ಅಂದ್ಕೊಂಡೆ. ಅವಳಿಗೆ ಮನೆಯವರೆಲ್ಲ ಸೋತಿರೋದು ಅವಳ ಕಾಳಜಿ, ಮಾತು, ನಗು, ಕಲ್ಮಶ ಇಲ್ಲದೆ ಇರೋ ಮನಸ್ಸನ್ನು ಕಂಡು ಮತ್ತು ನಿಸ್ವಾರ್ಥ ತುಂಬಿದ ಪ್ರೀತಿಗೆ. ನನ್ನ ಇಷ್ಟಪಡೋದಿಕ್ಕೆ ಯಾವ ಯೋಗ್ಯತೆ ಇದೆ ಅಂತ ನಾನು ಬಾಂಧವ್ಯನ ಕೇಳಿದ್ದೆ. ಆದರೆ ಇವಾಗ ನನಗೆ ಅರ್ಥ ಆಗ್ತಿದೆ, ಅವಳನ್ನು ಇಷ್ಟಪಡೋ ಯೋಗ್ಯತೆ, ಅವಳನ್ನ ಪಡೆಯೋ ಅರ್ಹತೆ ಎರಡೂ ನನಗಿಲ್ಲ. ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆಗಳು, ಸ್ವಾರ್ಥ ತುಂಬಿರುವಾಗ ಒಳ್ಳೇದ್ರಲ್ಲೂ ಕೆಟ್ಟದ್ದೇ ಕಾಣುತ್ತೆ. ಒಳ್ಳೆಯವರೆಲ್ಲ ಕೆಟ್ಟವರಾಗೇ ಕಾಣ್ತಾರೆ. ಆಗ ಅಂದ್ಕೊಳೋದಕ್ಕೆ ನಾನೇ ಒಳ್ಳೆ ಉದಾಹರಣೆ. ನನ್ನ ಮನಸ್ಸಿನಲ್ಲಿ ಕೆಟ್ಟದ್ದನ್ನು ತುಂಬಿಕೊಂಡು ಒಳ್ಳೆಯದರಲ್ಲೂ ಕೆಟ್ಟದ್ದನ್ನೇ ನೋಡ್ತಾ ಇದ್ದೆ ನಾನು ಅಂತ ಯೋಚನೆ ಮಾಡ್ತಾ ಇದ್ದ ಉಲ್ಲಾಸ್ ತಾನು ಮಾಡಿದ್ದ ಒಂದೊಂದೇ ತಪ್ಪುಗಳ ಬಗ್ಗೆ ಯೋಚನೆ ಮಾಡ್ತಿದ್ದ. ಉಲ್ಲಾಸ್ ಕುಳಿತಿದ್ದಾಗ ಅವನನ್ನೇ ಗಮನಿಸ್ತಿದ್ದ ಪಾರ್ಕ್ನ ವಾಚ್ಮ್ಯಾನ್ ಉಲ್ಲಾಸ್ ಹತ್ರ ಬಂದು, ಅವಾಗಿಂದ ನೋಡ್ತಾ ಇದ್ದೀನಿ, ಯಾಕಪ್ಪ ಒಬ್ನೇ ಕೂತ್ಕೊಂಡು ಅಳ್ತಾ ಇದೀಯಾ, ಏನಾಯ್ತು ಅಂತ ಕೇಳಿದ್ರು. ಅವರು ಬಂದು ಮಾತನಾಡಿಸಿದ ತಕ್ಷಣ ಅವಸರವಾಗಿ ಕಣ್ಣೀರು ಒರೆಸ್ಕೊಂಡ ಉಲ್ಲಾಸ್, ಏನಿಲ್ಲ, ಹಾಗೆ ಸುಮ್ಮನೆ ಕೂತಿದ್ದೆ ಅಷ್ಟೇ ಅಂತ ಮರೆಮಾಚೋದಿಕ್ಕೆ ಶುರು ಮಾಡ್ದ. ತಾನು ಅಳೋದನ್ನ ಬೇರೊಬ್ರು ನೋಡ್ಬಿಟ್ರು ಅನ್ನೋ ಸಂಕೋಚ ಅವನ ಮಾತನ್ನ ಮರೆಸಿ ಸುಮ್ಮನೆ ಕೂತ್ಕೊಳ್ಳೋ ಹಾಗೆ ಮಾಡ್ಬಿಡ್ತು. ಆಗ ಅವನನ್ನು ಅರ್ಥ ಮಾಡ್ಕೊಂಡ ಹಾಗೆ ಕಂಡ ಆ ವಾಚ್ಮೆನ್ ಅವನ ಪಕ್ಕ ಬಂದು ಕೂತ್ಕೊಂಡು, ನನ್ಗೆ ಅರ್ಥ ಆಗುತ್ತಪ್ಪ, ವಯಸ್ಸಿನ ಹುಡುಗ ಅಳ್ತಾ ಇದ್ಯಾ ಅಂತಂದ್ರೆ ಅದರಲ್ಲೇ ಗೊತ್ತಾಗಲ್ವಾ ಲವ್ ಫೇಲ್ಯೂರ್ ಅಂತ, ಇದೆಲ್ಲ ಮಾಮೂಲಿ ಬಿಡು ಅಂತ ಅಂದ್ರು. ಅವ್ರ ಮಾತಿಗೆ ಏನ್ ಹೇಳ್ಬೇಕು ಅಂತ ತೋಚದೆ ಸುಮ್ಮನೆ ಇದ್ದ ಉಲ್ಲಾಸ್. ಅವನ ಮುಖ ನೋಡಿದ ವಾಚ್ಮನ್, ನಾನು ಅಂದ್ಕೊಂಡಿದ್ ನಿಜ ಅನ್ಸುತ್ತೆ ಅನ್ಕೊಂಡು, ಇಲ್ಲಿ ಕೂತು ಹತ್ರ ಏನಪ್ಪ ಪ್ರಯೋಜನ, ಆದದ್ದಾಯ್ತು, ಮನೆಗೆ ಹೋಗು, ಏನೇ ಇದ್ರೂ ಅಪ್ಪ ಅಮ್ಮನ ಹತ್ರ ಮಾತಾಡು, ಯಾರೇ ಕೈ ಕೊಟ್ರು ಅವರೊಬ್ರು ಮಾತ್ರ ನಿನ್ ಕಷ್ಟಕಾಲದಲ್ಲೂ ಕೈ ಹಿಡಿತಾರೆ, ಹೋಗು ಹೋಗು ಅಂತ ಹೇಳಿದ್ರು. ಅವ್ರ ಮಾತು ನಿಜ ಅಂತ ಅನ್ಸಿತ್ತು. ಪ್ರತಿ ಬಾರಿ ಇವನ ಸಪ್ಪೆ ಮುಖ ಕಂಡ ಸುಧಾ ಏನೇ ಇದ್ರು ನನ್ನ ಹತ್ರ ಹೇಳ್ಕೊ ಅಂತ ಅಂದಾಗ ಏನಿಲ್ಲ ಅಂತ ಹೇಳಿ ಸುಮ್ಮನೆ ಆಗ್ತಾ ಇದ್ದ. ಇಂದು ಅಮ್ಮನ ಹತ್ರ ಹೋಗಿ ಎಲ್ಲ ಹೇಳ್ಕೊಳ್ಳೋ ಆಸೆ ಹೆಚ್ಚಾಗಿತ್ತು. ಅವಳ ಮಡಿಲಲ್ಲಿ ತಲೆ ಇಟ್ಟು ಮಲಗಿ ಎಲ್ಲವನ್ನೂ ಹೇಳ್ಕೊಳ್ಬೇಕು ಅನ್ನೋ ತವಕ ಶುರುವಾಗಿತ್ತು. ಆಗ ನನ್ನ ಮನಸ್ಸಿನ ನೋವು ಶಮನ ಆಗುತ್ತೆ ಅಂತ ನಿರ್ಧಾರ ಮಾಡಿ ವಾಚ್ಮನ್ಗೆ ಒಂದು thanks ಹೇಳಿ ಅಲ್ಲಿಂದ ಮನೆಗೆ ಹೊರಟ್ಬಿಟ್ಟ ಉಲ್ಲಾಸ್. ಇತ್ತ ಕ್ಲಾಸ್ನಲ್ಲಿದ್ದ ಬಾಂಧವಳಿಗೆ ಉಲ್ಲಾಸ್ದೇ ಚಿಂತೆ. ಅವನನ್ನು ನೋಡಿದಾಗ ಕಂಡ ಆ ಸಪ್ಪೆ ಮುಖ, ಮುಖದಲ್ಲಿದ್ದ ಗೊಂದಲ ಕಂಡು ಅವನಿಗೇನೋ ನೋವಾಗಿದೆ ಅನ್ನೋದು ಅವಳಿಗೆ ಚೆನ್ನಾಗಿ ಅರ್ಥ ಆಗ್ಬಿಟ್ಟಿತ್ತು. ಲಂಚ್ ಬ್ರೇಕ್ನಲ್ಲಿ ಅವನಿಗಾಗಿ ಕ್ಯಾಂಪಸ್ ಪೂರಾ ಕಣ್ಣು ಹಾಯಿಸಿದವಳಿಗೆ ಅವನೆಲ್ಲೂ ಕಾಣಿಸದೇ ಇದ್ದಾಗ ಸಂತೋಷ್ ಹತ್ರ ಬಂದು, ಉಲ್ಲಾಸ್ ಯಾಕೋ ತುಂಬಾ ಡಲ್ ಆಗಿದ್ದೋ ಕಣೋ, ಕ್ಲಾಸ್ನಲ್ಲಿಯೂ ಇರ್ಲಿಲ್ಲ, ನಾನೇನಾದ್ರೂ ಮಾಡೋಕ್ ಹೋದ್ರೆ ನಿಶಾ ಮತ್ತೆ ನಿತ್ಯ ಇಬ್ರು ನನಗ್ ಬೈತಾರೆ, ಶ್ರೇಯಾ ಮತ್ತೆ ಉಲ್ಲಾಸ್ ಮಧ್ಯೆ ಏನೋ ಆಗಿದೆ ಅಂತ ಅನ್ಸ್ತಿದೆ, ಇಲ್ಲ ಅಂದಿದ್ರೆ ಅವನು ಹೀಗೆಲ್ಲ ಆಡ್ತಾ ಇರ್ಲಿಲ್ಲ, ಪ್ಲೀಸ್ ಅದೇನಾಗಿದೆ ಅಂತ ಸ್ವಲ್ಪ ತಿಳ್ಕೊತೀಯಾ ಅಂತ ಗೋಗರೆದಿದ್ಲು. ಉಲ್ಲಾಸ್ ಮೇಲಿರುವ ಈ ಪ್ರೀತಿ ಕಾಳಜಿ ಸ್ವಲ್ಪ ಆದ್ರೂ ನನ್ ಮೇಲಿದ್ದಿದ್ರೆ ನನ್ನಂತ ಅದೃಷ್ಟವಂತ ಯಾರೂ ಇರ್ತಿರ್ಲಿಲ್ಲ ಅಂತ ಮನಸ್ಸಿನಲ್ಲೇ ನೊಂದ್ಕೊಂಡ ಸಂತೋಷ್, ಆಯ್ತು ಬಾಂಧವ್ಯ, ತಿಳ್ಕೊಂಡ್ ಬಂದು ಹೇಳ್ತೀನಿ ಅಂತ ಒಪ್ಕೊಂಡಿದ್ದ. ಇವತ್ತಿನ ದಿನ ಕಾಯ್ತಾ ಇದ್ದ ಸುಧಾ ಉಲ್ಲಾಸ್ ಬೇಗ ಮನೆಗೆ ಬಂದಿದ್ದನ್ನ ಕಂಡು ಅಡ್ಗೆ ಮನೆ ಕಿಟಕಿಯಿಂದಲೇ ಗಮನಿಸಿದ್ರು. ಏನೋ ಆಗಿದೆ ಅನ್ನೋದಕ್ಕೆ ಸಾಕ್ಷಿಯಾಗಿತ್ತು ಉಲ್ಲಾಸ್ನ ಕೆಂಪರಡಿದ ಮುಖ. ಗಾಬರಿಯಾಗಿ ಹಾಲ್ಗೆ ಬಂದವರು, ಯಾಕೋ ಏನಾಯ್ತು, ಮುಖ ಎಲ್ಲ ಕೆಂಪಾಗಿದೆ, ಹುಷಾರಾಗಿದ್ಯಾ ತಾನೆ ಅಂತ ಹೇಳಿ ಹಣೆ ಮುಟ್ಟಿ ನೋಡಿದ್ರು. ಅಮ್ಮನ್ ಮುಖ ನೋಡಿ ಅವರ ಪ್ರೀತಿ ತುಂಬಿದ ಕಾಳಜಿಯ ಮಾತುಗಳನ್ನ ಕೇಳಿದ ತಕ್ಷಣ ಮನಸ್ಸಿನಲ್ಲಿದ್ದ ದುಃಖ ತಾನಾಗೆ ಹೊರಗಡೆ ಬಂದ್ಬಿಟ್ಟಿತ್ತು. ಇಷ್ಟು ಹೊತ್ತು ತಡೆ ಹಿಡಿದಿದ್ದ ಅಳು ಹೆಚ್ಚಾಗಿತ್ತು. ಅಮ್ಮನನ್ನ ಅಪ್ಕೊಂಡು ಜೋರಾಗಿ ಅಳಕ್ ಶುರು ಮಾಡ್ಬಿಟ್ಟ ಉಲ್ಲಾಸ್. ಅವನ ಅಳು ಕಂಡು ಸುಧಾ ಮತ್ತಷ್ಟು ಗಾಬರಿಯಾಗಿದ್ರು. ಏನಾಯ್ತೋ, ಯಾಕೆ ಅಳ್ತಾ ಇದ್ಯಾ ಅಂತ ಪದೇ ಪದೇ ಕೇಳಿದ್ರು. ಅಳು ಒಂದೇ ಅವನ ಉತ್ತರ. ಚಿಕ್ಕ ಹುಡುಗನಾಗಿದ್ದಾಗ ಏನಾದ್ರೊಂದು ಬೇಕು ಅಂತ ಹಠ ಹಿಡಿದು ಉಲ್ಲಾಸ್ ಅಳೋದನ್ನ ಸುಧಾ ನೋಡಿದ್ರು ಅಷ್ಟೇ. ಇವತ್ತು ಕೂಡ ಅವನು ಅವ್ರ ಕಣ್ಣಿಗೆ ಚಿಕ್ಕ ಹುಡುಗನ ಹಾಗೆ ಕಂಡಿದ್ದ. ಅವನ ಅಳು ಸುಧಾ ಅವರ ಕಣ್ಣಲ್ಲೂ ನೀರು ತರಿಸಿತ್ತು. ಏನಾಯ್ತು ಉಲ್ಲಾಸ್, ನೀನ್ ಯಾಕೆ ಅಳ್ತಿದ್ಯಾ, ನನ್ಗೇನ್ ಅರ್ಥ ಆಗ್ಬೇಕು, ಏನಾಯ್ತು ಅಂತ ಬಾಯ್ಬಿಟ್ಟು ಹೇಳು ಅಂತ ಮತ್ತೆ ಕೇಳಿದ್ರು. ಆಗ ಉಲ್ಲಾಸ್, ಹೇಳ್ತೀನಮ್ಮ, ಎಲ್ಲ ಹೇಳ್ತೀನಿ, ನನ್ಗೆ ಯಾಕೋ ಅಳ್ಬೇಕು ಅನ್ನಿಸ್ತಿದೆ, ನನ್ನ ತಡಿಬೇಡಮ್ಮ ಪ್ಲೀಸ್ ಅಂತ ಹೇಳಿ ಮತ್ತಷ್ಟು ಅತ್ತು ಬಿಟ್ಟ. ಅಮ್ಮನ ತೊಡೆ ಮೇಲೆ ತಲೆ ಇಟ್ಟು ಅಳ್ತಾ ಇದ್ದವನನ್ನ ಕಂಡು ಸುಧಾ ತಲೆ ತುಂಬಾ ಕೆಟ್ಟ ಆಲೋಚನೆಗಳೇ. ವಯಸ್ಸಿಗೆ ಬಂದ ಮಗ ಈಗಿದ್ದಕ್ಕಿದ್ದ ಹಾಗೆ ಅಳ್ತಾನೆ ಅಂತಂದ್ರೆ ಅದಕ್ಕೆ ಕಾರಣ ಏನಿರಬಹುದು ಅಂತ ಅವ್ರ ಮನಸ್ಸು ಯೋಚನೆ ಮಾಡ್ತಾ ಇತ್ತು. ಸ್ವಲ್ಪ ಸಮಯದ ನಂತರ ತನ್ನ ಅಳು ನಿಲ್ಲಿಸಿ ಕಣ್ಣೀರು ಒರೆಸ್ಕೊಂಡ ಉಲ್ಲಾಸ್ ನೀರ್ ಕುಡಿದು ಸುಧಾ ಮುಂದೆ ಬಂದು ಕೂತ್ಕೊಂಡ. ಅವನೇನ್ ಹೇಳ್ತಾನೋ ಅಂತ ಕುತೂಹಲದಿಂದ ಸುಧಾ, ಮಾತಾಡು, ಏನಾಯ್ತು ಅಂತ ಕೇಳಿದ್ರು. ಆಗ ಉಲ್ಲಾಸ್ ಈ ದಿನ ಕಾಲೇಜ್ನಲ್ಲಿ ನಡೆದ ಎಲ್ಲಾ ಘಟನೆಯನ್ನು ಅಮ್ಮನಿಗೆ ಹೇಳಿ, ಅಮ್ಮ ನಾನು ತುಂಬಾ ಕೆಟ್ಟವನಮ್ಮ, ನನ್ನ ಇಷ್ಟು ವರ್ಷ ಅದು ಹೇಗೆ ಸಹಿಸ್ಕೊಂಡೆ ನೀನು, ನನ್ನಂತ ಮಗ ಯಾರಿಗೂ ಇರಬಾರ್ದು ಅಂತ ಹೇಳ್ಬಿಟ್ಟ. ಬಾಂಧವ್ಯ ವಿಷಯವನ್ನು ಕೂಡ ಸುಧಾ ಹತ್ರ ಹೇಳ್ಬೇಕು ಅಂತ ಅಂದ್ಕೊಂಡ್ರು ಅಮ್ಮನ ಮುಂದೆ ಹೇಗೆ ಹೇಳೋದು ಅಂತ ತಿಳಿದೆ ಶ್ರೇಯಾ ಮಾಡಿದ ಮೋಸ ಮಾತ್ರ ಅವರ ಮುಂದೆ ಬಿಚ್ಚಿಟ್ಟಿದ್ದ. ಅವನು ಮಾತು ಮುಗಿಸೋ ಅಷ್ಟರಲ್ಲಿ ಸುಧಾ ಕಣ್ಣೀರು ಒರೆಸ್ಕೊಂಡು, ಇಲ್ಲಿ ಮಾತಾಡೋದು ಬೇಡ, ನಿಮ್ಮ ಅಜ್ಜಿ ಕೇಳಿಸ್ಕೊಂಡ್ರೆ ಕಷ್ಟ, ಬಾ ಮೇಲ್ಗಡೆ ಹೋಗೋಣ ಅಂತ ಹೇಳಿ ಅವನನ್ನ ಟೆರೇಸ್ ಕಡೆಗೆ ಕರ್ಕೊಂಡು ಹೋದ್ರು. ಇತ್ತ ಶ್ರೇಯಾ ಮತ್ತೆ ಉಲ್ಲಾಸ್ ಮಧ್ಯೆ ಏನ್ ನಡೆದಿದೆ ತಿಳ್ಕೊಂಡ್ ಬಾ ಅಂತ ಬಾಂಧವ್ಯ ಸಂತೋಷ್ಗೆ ಹೇಳಿದ್ಲಲ್ಲ, ಆ ವಿಷಯವನ್ನ ಸಂತೋಷ್ ಸಂಪೂರ್ಣವಾಗಿ ತಿಳ್ಕೊಂಡು ಅವಳಿಗೆ ವರದಿ ಒಪ್ಸಿದ್ದ. ಜೊತೆಗೆ ಬಾಂಧವ್ಯಳ ಹತ್ರ, ನೋಡು ಏನಾಗಿದೆ ಅಂತ ತಿಳ್ಕೊಂಡ್ ಬಾ ಅಂತಂದಿದ್ದಕ್ಕೆ ನಾನು ಆ ಕೆಲಸ ಮಾಡಿದ್ದೀನಿ, ಆದ್ರೆ ನೀನ್ ಮಾತ್ರ ಅವನ ವಿಷಯಕ್ಕೆ ಹೋಗದೆ ಸುಮ್ಮನೆ ನಿನ್ ಪಾಡಿಗೆ ನೀನ್ ಇರೋದು ಒಳ್ಳೇದು ಅಂತ ಬುದ್ಧಿ ಹೇಳಿದ್ದ. ಅವನ ಮಾತಿಗೆ ಸರಿ ಅಂತ ಬಾಂಧವ್ಯ ಹೇಳಿದ್ರು ಉಲ್ಲಾಸ್ ಮನೆಯಲ್ಲಿ ಏನೋ ಆಗಿದೆ ಅನ್ನೋ ಒಂದು ಆತಂಕ ಕೂಡ ಅವಳ ಜೊತೆನಲ್ಲಿ ಇತ್ತು. ಕಾಲೇಜ್ ಮುಗಿದ ಮೇಲೆ ಬಾಂಧವ್ಯ ಉಲ್ಲಾಸ್ ಮತ್ತೆ ಶ್ರೇಯಾ ನಡುವೆ ನಡೆದ ವಿಷಯ ಸಂತೋಷದಿಂದ ತಿಳಿದ ಕೂಡಲೇ ಮನೆಯಲ್ಲಿ ಇವತ್ತು ದೊಡ್ಡ ರಾದ್ಧಾಂತ ನಡೆಯೋದು ಖಂಡಿತ ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಅವಳ ಹತ್ರ ಬಂದ ನಿತ್ಯ, ಏನ್ ಮೇಡಮ್ ಏನೋ ಯೋಚನೆ ಮಾಡ್ತಾ ಇರೋ ಹಾಗಿದೆ, ಮನೆಗೆ ಹೋಗಿ ಉಲ್ಲಾಸ್ಗೆ ಸಮಾಧಾನ ಮಾಡೋ ಐಡಿಯಾ ಏನಾದ್ರೂ ಇದೆಯಾ ಹೇಗೆ ಅಂತ ಬಾಂಧವ್ಯಳನ್ನ ಕೆಣಕಿ ಮಾತನಾಡಿದ್ಲು. ಆಗ ಬಾಂಧವ್ಯ, ನನ್ನ ಮನಸ್ಸಲ್ಲಿ ಏನೇ ಇದ್ರೂ ಮುಖ ನೋಡನೆ ಅರ್ಥ ಮಾಡ್ಕೊಂಡ್ ಬಿಡ್ತಾರೆ ಇವರಿಬ್ರು ಅಂತ ಗೊಣಕೊಂಡು, ಎಂಥದ್ದೂ ಇಲ್ಲ, ಅವನ್ ಮನೆಗೆ ಹೋಗಿದಾನ ಇಲ್ಲ ಬೇಜಾರ್ ಮಾಡ್ಕೊಂಡು ಬೇರೆ ಎಲ್ಲಾದ್ರೂ ಹೋಗಿದಾನ ಅಂತ ಯೋಚನೆ ಮಾಡ್ತಾ ಇದ್ದೆ ಅಷ್ಟೇ. ಈ ಶ್ರೇಯ ಏನೇನ್ ಮಾತಾಡಿ ಅವಳಿಗೆ ಅವನಿಗೆ ಅವಮಾನ ಮಾಡಿದಳೋ ಅನ್ನೋದು ಗೊತ್ತಾಗ್ಲಿಲ್ಲ ಅಂತ ಬೇಸರ ಮಾಡ್ಕೊಂಡಿದ್ಲು ಬಾಂಧವ್ಯ. ಆಗ ನಿಶಾ, ನಿನ್ಗ್ಯಾಕೋ ಅತಿ ಆಯ್ತು ಕಣೆ, ಶ್ರೇಯ ಅವನ್ ಮುಖಕ್ಕೆ ಉಗ್ದು ಉಪ್ಪು ಖಾರ ಹಾಕಿ ಕಳಿಸಿದ್ದಾಳೆ, ಅದ್ ಗೊತ್ತಾದ್ಮೇಲೆ ಖುಷಿ ಪಡೋದ್ ಬಿಟ್ಟು ಇನ್ನೂ ಅವನ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ಯಾ ಅಂತ ಬೈದಿದ್ಲು.
ಆಗ ನಿತ್ಯ ಬಂದು, ಸಂತು ಹೇಳಿದ್ದನ್ನ ಕೇಳಿದ ಮೇಲೆ ನನಗೇನೋ ಪಕ್ಕಾ ಬ್ರೇಕಪ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ಕಾಲೇಜ್ ಪಕ್ಕದ ರೋಡ್ನಲ್ಲಿ ಬಾರ್ ಇದೆಯಲ್ಲ, ಅಲ್ಲೇ ಇರ್ತಾನೆ ಅನ್ಸುತ್ತೆ, ಹೋಗ್ ನೋಡು. ಲವ್ ಫೇಲ್ಯೂರ್ ಆಗಿರೋ ದೇವದಾಸ್ಗಳಿಗೆಲ್ಲ ಅದೇ ಅಲ್ವಾ ಅಡ್ಡ ಅಂತ ನಿತ್ಯ ನಗ್ತಾ ಇದ್ಲು. ಅವರಿಬ್ರು ಮಾತು ಕೇಳಿ ಬಾಂಧವಳಿಗೆ ಕೋಪ ಬಂದಿತ್ತು. ಶಟಪ್, ಏನ್ ಅನ್ಕೊಂಡಿದ್ದೀರಾ ಉಲ್ಲಾಸ್ನ? ಶ್ರೇಯಾ ಮಾತ್ಗೆಲ್ಲ ತಲೆ ಕೆಡ್ಸ್ಕೊಂಡು ಹೆಂಗೆಂಗೋ ಆಡೋಕೆ ಅವನು ಎಲ್ಲ ಹುಡುಗರ ತರ ಅಲ್ಲ ಅಂತ ಅವನ ಪರ ವಹಿಸಿ ಮಾತನಾಡಿದ್ಲು. ಆಗ ನಿಶಾ, ಸಾಕ್ ಸುಮ್ನಿರು, ಪ್ಯಾದೆ ತರ ಕೂತಿರೋದನ್ನ ನಾವು ನೋಡ್ಲಿಲ್ವಾ, ಬೇಕಿದ್ರೆ ಮನೆಗೆ ಹೋಗಿ ನೋಡು, ನಿನಗೆ ಎಲ್ಲ ಅರ್ಥ ಆಗತ್ತೆ ಅಂತ ಹೇಳಿದ್ಲು. ಇವರಿಬ್ರು ಹೇಳಿದಾಗೆ ಆಗದೆ ಇರ್ಲಿ ಭಗವಂತ ಅಂತ ಮನಸ್ಸಿನಲ್ಲೇ ಪ್ರಾರ್ಥನೆ ಮಾಡಿ ಅಲ್ಲಿಂದ ಹೊರಟ್ಲು ಬಾಂಧವ್ಯ. ವಿಷಯ ತಿಳಿಯಲು ಉಲ್ಲಾಸ್ ಮನೆಗೆ ಹೋಗೋ ಮನಸ್ಸಾದ್ರೂ ಕಾರಣ ಇಲ್ಲದೆ ಅಲ್ಲಿಗೆ ಹೋಗೋದ್ ಬೇಡ, ಅದು ಅಲ್ಲದೆ ಅವನು ನನ್ನ ಜೊತೆ ಮಾತಾಡ್ತಾ ಇಲ್ಲ, ಕಾಲೇಜ್ನಲ್ಲಿ ನಡೆದ ವಿಷಯ ತಿಳ್ಕೊಂಡ್ಮೇಲೆ ನಾನು ಇಲ್ಲಿಗೆ ಬಂದಿದ್ದೀನಿ ಅಂತ ಮತ್ತೆ ಅವನು ನನ್ನ ತಪ್ಪು ತಿಳ್ಕೊಂಡ್ರೆ ಕಷ್ಟ ಅಂತ ಹೇಳಿ ತನ್ನ ಪಾಡಿಗೆ ತಾನು ತನ್ನ ಮನೆಗೆ ಹೋಗಿದ್ಲು ಬಾಂಧವ್ಯ. ಉಲ್ಲಾಸ್ ಜೊತೆ ಮಾತಾಡಬೇಕು ಅಂತ ಸುಧಾ ಅವನನ್ನ ಟೆರೇಸ್ ಮೇಲೆ ಕರ್ಕೊಂಡ್ ಬಂದ್ಮೇಲೆ ಉಲ್ಲಾಸ್ ಏನು ಮಾತನಾಡದೆ ಮೌನವಾಗಿರೋದನ್ನ ಕಂಡು ಸುಧಾ ಅವರೇ, ನೋಡು, ನೀನ್ ಶ್ರೇಯನ ಇಷ್ಟಪಟ್ಟಿದ್ದು ತಪ್ಪು ಅಂತ ನಾನು ಹೇಳೋದಿಲ್ಲ. ನಿನ್ನ ವಯಸ್ಸಿನಲ್ಲಿ ಇದೆಲ್ಲ ಮಾಮೂಲಿ. ಬರೀ ಕಾಲೇಜು ಓದು ಅಂತ ಅಂತಿದ್ದ ಮಗ ಬೇರೆಯವ್ರ ಹಾಗೆ ಪ್ರೀತಿ ಪ್ರೇಮ ಅಂತ ಮಾತನಾಡೋದು ನೋಡಿ, ಅದು ಅಲ್ಲದೆ ಎಲ್ಲ ವಿಷಯನೂ ನನ್ನ ಹತ್ರ ಶೇರ್ ಮಾಡ್ಕೊಳ್ಳೋದನ್ನ ನೋಡಿ ನನಗೂ ಖುಷಿ ಆಯ್ತು. ಆದ್ರೆ ನೀನ್ ಹೀಗೆ ಅಳ್ತಾ ಬಂದು ಅಮ್ಮ ನಾನು ಕೆಟ್ಟವನು, ನನ್ನ ಅಹಂಕಾರಕ್ಕೆ ಪ್ರತಿಫಲವಾಗಿ ಒಂದು ಹುಡುಗಿಯಿಂದ ಮೋಸ ಹೋದೆ ಅಂತ ಹೇಳೋದ್ ನೋಡಿ ನನಗೆ ಅಳು ಬರ್ತಿದೆ. ನೀನ್ ಡಲ್ ಆಗಿರುವಾಗ್ಲೆಲ್ಲ ನಾನು ನಿನ್ನನ್ನು ಕೇಳ್ತಾ ಇದ್ದೆ ತಾನೆ ಏನಾಗಿದೆ ಅಂತ, ವಿಷಯ ಹೀಗೀಗೆ ಅಂತ ಏನಾದ್ರೂ ಹೇಳಿದ್ಯಾ ನೀನು ಅಂತ ಅವನ ಮುಖ ನೋಡಿದ್ರು. ಆಗ ಸಹ ಉಲ್ಲಾಸ್ ಏನೂ ಮಾತನಾಡಲಿಲ್ಲ. ಮಾತು ಮುಂದುವರೆಸಿದ ಸುಧಾ, ನೀನು ಆಲ್ರೆಡಿ ಬೇಜಾರಲ್ಲಿದ್ದೀಯಾ, ನನ್ನ ಮಾತು ಕೇಳಿ ನಿನ್ಗಿನ್ನೂ ಬೇಜಾರಾಗಬಹುದು, ಆದ್ರೆ ನೀನೇನೇ ಮಾಡಿದ್ರು ಸರಿ ಅಂತ ತಾಯಿಯಾಗಿ ನಾನು ಹೇಳ್ಬಿಟ್ರೆ ಅದು ಕೂಡ ನಾನು ಮಾಡೋ ಅಂತ ತಪ್ಪು. ಶ್ರೇಯಾ ಮಾಡಿದ್ದು ತಪ್ಪೇ ಒಪ್ಕೋತೀನಿ, ಆದ್ರೆ ಅದಕ್ಕೆಲ್ಲ ಕಾರಣ ನೀನು. ಅವಳು ಪ್ರೀತಿಸೋ ನಾಟಕ ಆಡದೆ ನೀನ್ ಚೇಂಜ್ ಮಾಡೋಕ್ ಹೋಗಿದ್ರೆ ನೀನ್ ಬುದ್ಧಿ ಏನೋ ಕಲೀತಿದ್ದೆ, ಆದ್ರೆ ನಿಂಗೆ ಯಾವುದೇ ನೋವಾಗ್ತಾ ಇರ್ಲಿಲ್ಲ. ಹೀಗ್ ನನ್ನ ಮುಂದೆ ಬಂದು ಅಳ್ತಾ ನಿಲ್ತಿರ್ಲಿಲ್ಲ. ಬೇರೆಯವ್ರ ಫೀಲಿಂಗ್ಸ್ನ ಅರ್ಥ ಮಾಡ್ಕೊಳ್ದೆ ಅಹಂಕಾರಿಯಾಗಿ ಮಾತಾಡಿ ಒಂದು ಹುಡುಗಿ ನೋವಿಗೆ ಕಾರಣ ಆಗ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಉಲ್ಲಾಸ್. ಮೊದ್ಲಿಂದಲೂ ನೀನ್ ಹೀಗೆ, ನಿನ್ನ ಮಾತೆ ನಡಿಬೇಕು, ನೀನ್ ಹೇಳಿದ್ದೇ ಆಗ್ಬೇಕು, ಮನೆಯಲ್ಲಿ ಹೀಗಿದ್ರೆ ಸರಿ, ಆದ್ರೆ ಬೇರೆಯವರೆಲ್ಲ ಹಾಗೇ ಇರ್ಬೇಕು ಅಂತ ಅನ್ಕೊಂಡ್ರೆ ಹೇಗ್ ಸಾಧ್ಯ ಹೇಳು? ನಿನ್ನ ಈ ದುರಹಂಕಾರನ ಮಟ್ಟ ಹಾಕೋಕೆ ನಾನು ಸಾಕಷ್ಟು ಪ್ರಯತ್ನ ಪಟ್ಟೆ, ಮುಂದೆ ಸರಿ ಹೋಗ್ತೀಯಾ ಅಂತ ಅನ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ದೆ. ಒಬ್ರು ಮನ್ಸನ್ನ ಅರ್ಥ ಮಾಡ್ಕೊಳ್ದೆ ಬಾಯಿಗೆ ಬಂದಾಗ ಮಾತಾಡಿದ್ರೆ ಎಷ್ಟು ನೋವಾಗುತ್ತೆ ಅನ್ನೋದು ಇವತ್ ನಿನಗೆ ಅರ್ಥ ಆಗಿರ್ಬೇಕಲ್ವಾ ಅಂತ ನೇರವಾಗಿ ಮಾತಾಡಿ ಅವನನ್ನ ದಿಟ್ಟಿಸಿ ನೋಡಿದ್ದರು ಸುಧಾ.
ನಿನ್ನ ಇವತ್ತಿನ ಪರಿಸ್ಥಿತಿಗೆ ಸಂಪೂರ್ಣವಾಗಿ ನೀನೇ ಕಾರಣ ಅಂತ ಹೇಳೋ ಆಗಿತ್ತು ತನ್ನ ತಾಯಿಯ ಆ ನೋಟ. ಅಮ್ಮನಿಂದ ಸಮಾಧಾನದ ಮಾತುಗಳನ್ನು ನಿರೀಕ್ಷಿಸಿದ್ದ ಉಲ್ಲಾಸ್ಗೆ ಅವರ ಪ್ರತಿಯೊಂದು ಮಾತು ಮತ್ತಷ್ಟು ನೋವನ್ನುಂಟು ಮಾಡ್ತಾ ಇತ್ತು. ಶ್ರೇಯಾ ಮಾಡಿದ ಅವಮಾನ, ತನ್ನ ಮನಸ್ಸಿನಲ್ಲಿ ಆಗ್ತಾ ಇದ್ದ ತಳಮಳದ ಜೊತೆಗೆ ಅಮ್ಮನ ಕಟುನುಡಿಗಳು ಅವನನ್ನ ಇಂಚಿಂಚಾಗಿ ಕೊಲ್ಲೋದಕ್ಕೆ ಶುರು ಮಾಡಿದ್ವು. ಅವನ ಬಾಡಿದ ಮುಖ ನೋಡಿ ಮಾತು ಮುಂದುವರೆಸಿದ ಸುಧಾ, ಶ್ರೇಯಾ ತನ್ನ ಫ್ರೆಂಡ್ಸ್ಗೋಸ್ಕರ ಇಷ್ಟೆಲ್ಲ ರಿಸ್ಕ್ ತಗೊಂಡ್ಲು. ನೀನ್ ಬೇಜಾರ್ ಮಾಡ್ಕೊಂಡು ಕೂತಿರ್ಬೇಕಾದ್ರೆ ನಿನ್ನ ಫ್ರೆಂಡ್ಸ್ಗಳಲ್ಲಿ ಯಾರಾದ್ರೂ ಒಬ್ರು ಬಂದು ನಿನಗೆ ಸಮಾಧಾನ ಮಾಡಿದ್ರ ಹೇಳು? ಇಷ್ಟರಲ್ಲೇ ಗೊತ್ತಾಗೋದಿಲ್ವಾ ನೀನ್ ಹೀಗೆ ನೋವು ಅನುಭವಿಸ್ಲಿ, ನಿನ್ ತಪ್ಪು ನಿನಗೆ ಅರ್ಥ ಆಗ್ಲಿ ಅಂತ ಎಷ್ಟು ಜನ ಕಾಯ್ತಾ ಇದ್ದಾರೆ ಅಂತ ಅಂತ ಹೇಳಿದ್ರು. ಅವ್ರು ಹೇಳಿದ ಮಾತು ನಿಜ ಅಂತ ಅವನಿಗೆ ಅರ್ಥ ಆಗಿತ್ತು. ಏನ್ ಮಾತಾಡ್ಬೇಕು ಅಂತ ತೋಚದೆ ಮೌನವಾಗಿ ನಿಂತು ಅಮ್ಮನ ಮಾತನ್ನು ಕೇಳಿಸ್ಕೊಳ್ತಾ ಇದ್ದ. ಆಗ ಸುಧಾ, ನೋಡುಲ್ಲಾಸ್, ನೀನ್ ಶ್ರೇಯನ ಇಷ್ಟಪಡೋದಕ್ಕೆ ಏನ್ ಕಾರಣನೋ ಅದು ನನಗೆ ಬೇಕಿಲ್ಲ. ಆದ್ರೆ ಅವಳ ಪ್ರೀತಿ ನಿಜ ಅಲ್ಲ ಅಂತ ಗೊತ್ತಾದ್ಮೇಲೆ ನೀನ್ ಅವಳ ಬಗ್ಗೆ ಯೋಚನೆ ಮಾಡೋದು ಸರಿಯಲ್ಲ. ಮುಖ್ಯವಾಗಿ ಅವಳು ಯಾಕೆ ಹೀಗೆ ಮಾಡಿದಾಳೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ಇನ್ಮೇಲಾದ್ರೂ ಬದಲಾಗು, ಅವಾಗ್ಲೇ ನನಗೂ ಖುಷಿ. ಅದನ್ ಬಿಟ್ಟು ನಿನ್ನ ಈ ಮೊಂಡುತನನ ಮುಂದುವರ್ಸ್ಕೊಂಡು ಹೋಗೋದು, ಶ್ರೇಯನ ದ್ವೇಷ ಮಾಡೋದು ಮಾಡಿದ್ರೆ ನೀನ್ ಇನ್ನೂ ಅನುಭವಿಸ್ಬೇಕಾಗಿ ಬರುತ್ತೆ. ಇಷ್ಟ ದಿನ ಎಲ್ರೂ ನಿನ್ ಮಗ ತುಂಬಾ ಬುದ್ಧಿವಂತ ಅಂತೆ, ಓದೋದ್ರಲ್ಲಿ ಎಲ್ರಿಗಿಂತ ಮುಂದು ಅಂತ ಹೇಳಿದಾಗ ಖುಷಿ ಪಟ್ಟೆ. ಅದೇ ಜನ ನಿನ್ನ ನೋಡಿ ಆಡ್ಕೊಳ್ಳೋ ಹಾಗೆ ಮಾಡಬೇಡ. ನಿನಗೆಲ್ಲ ಅರ್ಥ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಾವಿರ ಮಾತು ಹೇಳ್ಬೋದು, ಆದ್ರೆ ಚೇಂಜ್ ಆಗ್ಬೇಕಾಗಿರೋದು ನೀನು. ಅದು ನಿನ್ನ ಮನಸ್ಸಿಗೆ ತಾನಾಗೇ ಬರಬೇಕು. ಇಷ್ಟೆಲ್ಲ ಆದ್ಮೇಲೆ ನೀನು ಬದಲಾಗ್ತೀಯಾ ಅಂತ ಅನ್ಕೊಂಡಿದ್ದೀನಿ. ಮನೆಯಲ್ಲಿ ಯಾರಿಗೂ ಈ ವಿಷಯ ಗೊತ್ತಾಗಬಾರ್ದು. ನಿನ್ನ ಮೇಲೆ ಮನೆಯವ್ರಿಗೆ ತುಂಬಾ ಒಳ್ಳೆ ಅಭಿಪ್ರಾಯ ಇದೆ. ಅದನ್ನ ಹಾಳು ಮಾಡೋದು ನನಗೂ ಕೂಡ ಇಷ್ಟ ಇಲ್ಲ. ನನ್ನ ಮಾತಿಂದ ನಿನಗೆ ಬೇಜಾರಾಗಿದೆ ಅಂತ ಗೊತ್ತು ಕಣೋ, ಆದರೆ ನಾನು ಹೇಳಿರೋದೆಲ್ಲ ನಿನ್ನ ಒಳ್ಳೇದಕ್ಕೆ ಅಂತ ಯೋಚನೆ ಮಾಡು ಅಂತ ತಮ್ಮ ದೀರ್ಘವಾದ ಮಾತನ್ನ ನಿಲ್ಲಿಸಿದ್ರು. ಅಮ್ಮ ಹೇಳಿದ ಮಾತು ಉಲ್ಲಾಸ್ ಮನಸ್ಸನ್ನ ಮುಟ್ಟಿತ್ತು. ಆಗ ಬಾಯಿ ತೆರೆದವನು, ಅಮ್ಮ, ನನ್ನ ತಪ್ಪೆಲ್ಲ ನನಗೆ ಅರ್ಥ ಆಗಿದೆ. ನನಗೆ ಗೊತ್ತಿಲ್ಲದೆ ನನ್ನಿಂದ ಇಷ್ಟೆಲ್ಲ ಮಿಸ್ಟೇಕ್ಸ್ ಆಗಿದ್ದಾವೆ. ನನ್ನ ಡಿಸಿಷನ್ಸ್ ತಿಳಿಸೋ ಬರದಲ್ಲಿ ನನ್ನ ಬೇರೆಯವರು ಕಂಟ್ರೋಲ್ ಮಾಡೋಕ್ ಆಗೋದಿಲ್ಲ ಅಂತ ತೋರಿಸ್ಬಿಡ್ಬೇಕು ಅನ್ನೋ ಹಠದಲ್ಲಿ ನಾನು ತುಂಬಾ ಜನನ ಹರ್ಟ್ ಮಾಡಿಬಿಟ್ಟಿದ್ದೀನಿ. ಅದೆಲ್ಲ ನನಗೆ ಇವಾಗ ಗೊತ್ತಾಗ್ತಾ ಇದೆ. ನನ್ನ ನಾನು ಯಾವುದೋ ಲೆವೆಲ್ನಲ್ಲಿ ಇಟ್ಕೊಂಡ್ಬಿಟ್ಟಿದ್ದೆ. ಒಂದು ಮಾತು ಹೇಳು, ಶ್ರೇಯಾ ಹೇಳಿದಾಗೆ ನಾನು ಫೀಲಿಂಗ್ಸ್ ಇಲ್ಲದೆ ಇರೋ ಹುಡುಗನ? ಒಂದು ಹುಡುಗಿನ ಇಷ್ಟಪಟ್ಟರೆ ಮಾತ್ರ ಅವನಿಗೆ ನಿಜವಾದ ಫೀಲಿಂಗ್ಸ್ ಇದೆ ಅಂತ ಅರ್ಥನಾ? ನಾನು ನಿನ್ನ ಡ್ಯಾಡ್ನ, ವಿಶ್ವಾಸ್ನ, ನನ್ನ ಫ್ಯಾಮಿಲಿನ ಎಷ್ಟು ಇಷ್ಟಪಡ್ತೀನಿ. ನನಗೆ ಬೇರೆಯವ್ರ ಫೀಲಿಂಗ್ಸ್ ಬೆಲೆ ಕೊಡೋ ಮನ್ಸಿಲ್ಲ ಅಂತ ಅಂದಿದ್ರೆ ನಾನು ನಿಮ್ಮನ್ನೆಲ್ಲ ಇಷ್ಟಪಡ್ತಾನೆ ಇರಲಿಲ್ಲ ಅಲ್ವಾ ಅಮ್ಮ ಅಂತ ಪ್ರಶ್ನೆ ಮಾಡಿದ್ದ. ಆಗ ಸುಧಾ, ನೋಡು, ನೀನು ನಿನ್ನವರನ್ನ ಮಾತ್ರ ಪ್ರೀತಿಸಿದ್ಯಾ. ಬೇರೆಯವ್ರ ಇಷ್ಟ ಕಷ್ಟಗಳಿಗೆ ಬೆಲೆ ಕೊಡದೆ ಸ್ವಾರ್ಥಿ ಅನ್ನಿಸ್ಕೊಂಡಿದ್ದು ಅದೇ ಕಾರಣಕ್ಕೆ. ಶ್ರೇಯಾನ ಇಷ್ಟಪಟ್ಟೆ, ಆದ್ರೆ ಅವಳಿಂದ ನಿನಗೆ ನಿನ್ನ ತಪ್ಪೆಲ್ಲ ಗೊತ್ತಾಗೋ ಹಾಗಾಯ್ತು. ಆಗ ನಿನಗೆ ನಿಜವಾದ ನೋವೇನು ಅಂತ ಅರ್ಥ ಆಯ್ತು. ಅದನ್ನೇ ಅವಳು ಹೇಳಿರೋದು, ಬೇರೆಯವ್ರ ಫೀಲಿಂಗ್ಸ್ಗೆ ಬೆಲೆ ಕೊಡು ಅಂತ ಅನ್ನೋದನ್ನ ಅರ್ಥ ಮಾಡಿಸಿದ್ರು.
ಶ್ರೇಯಾಳನ್ನು ನಾನು ನಿಜವಾಗ್ಲೂ ಇಷ್ಟಪಡಲಿಲ್ಲ. ಇದಕ್ಕೆಲ್ಲ ಮುಖ್ಯ ಕಾರಣ ಬಾಂಧವ್ಯಳ ಜೊತೆ ನಡೆದ ಜಗಳ ಅಂತ ಅಮ್ಮನ ಹತ್ರ ಹೇಳ್ಕೊಳ್ಬೇಕು ಅಂತ ಅಂದ್ಕೊಳ್ತಿದ್ದ ವಿಶ್ವಾಸ್. ತಕ್ಷಣ ಅಮ್ಮನ ಬಳಿ ಇದೆಲ್ಲ ಹೇಳಿದ್ರೆ ಅಮ್ಮನ ದೃಷ್ಟಿನಲ್ಲಿ ಬಾಂಧವ್ಯ ಚಿಕ್ಕವಳಾಗಬಹುದು ಅಂತ ಊಹಿಸಿ ಏನೂ ಹೇಳದೆ ಸುಮ್ಮನಾಗ್ಬಿಟ್ಟ. ಏನೋ ನಿರ್ಧಾರ ಮಾಡಿದವನಾಗೆ, ಇಷ್ಟೆಲ್ಲ ಆದ್ಮೇಲೂ ನಾನು ಚೇಂಜ್ ಆಗದೆ ಇದ್ರೆ ನನ್ನ ಯಾರು ಮನುಷ್ಯ ಅಂತ ಅನ್ನಲ್ಲ ಅಮ್ಮ, ನಾನು ಖಂಡಿತ ಬದಲಾಗ್ತೀನಿ. ಶ್ರೇಯ ಹೇಳಿದ್ಲು ಅಂತ ಅಲ್ಲ, ನನಗೋಸ್ಕರ ನಾನು ಬದಲಾಗ್ತೀನಿ. ಇಷ್ಟು ವರ್ಷ ನೋಡಿದ ಉಲ್ಲಾಸ್ ಇವನೇನಾ ಅಂತ ಎಲ್ಲರೂ ಆಶ್ಚರ್ಯ ಪಡಬೇಕು, ಆ ಥರ ನಾನು ಆಗ್ತೀನಿ ನೋಡ್ತಾ ಇರು. ಶ್ರೇಯ ಮಾಡಿದ್ದೆಲ್ಲ ಒಂದ್ ರೀತಿ ಸರಿನೇ ಅಲ್ವಾ? ಇಲ್ಲಾಂದಿದ್ರೆ ನಾನು ಈ ಥರ ಚೇಂಜ್ ಆಗ್ತಾನೆ ಇರಲಿಲ್ಲ. ನನ್ನ ಪಾಲಿಗೆ ಅವಳು ಒಂಥರ ಟೀಚರ್ ಆಗ್ಬಿಟ್ಲು ಅಂತ ಜೋರಾಗಿ ನಗ್ತಾ ಬರ್ತಾ ಇದ್ದ ಕಣ್ಣೀರನ್ನ ಒರೆಸ್ಕೊಂಡ. ಉಲ್ಲಾಸ್ನನ್ನ ಆ ಸ್ಥಿತಿನಲ್ಲಿ ನೋಡಿದ ಸುಧಾ ಕರಳು ಚುರುಕಂದಿತ್ತು. ಅವನ ತಲೆ ಸವರಿ, ಮನಸ್ ಮಾಡಿದ್ರೆ ಯಾವುದೂ ಕಷ್ಟ ಆಗಲ್ಲ ಕಣೋ, ನೋಡು ಏನ್ ಮಾಡ್ತೀಯಾ ಅಂತ ಯೋಚನೆ ಮಾಡು, ನಿನ್ನ ಮೇಲೆ ನನಗೆ ನಂಬಿಕೆ ಇದೆ ಅಂತ ಹೇಳಿ ಅವನನ್ನ ಗಟ್ಟಿಯಾಗಿ ಅಪ್ಕೊಂಡ್ರು. ಅಮ್ಮನನ್ನ ತಬ್ಕೊಂಡು ಇನ್ನೇನು ಇನ್ ಮುಂದೆ ನಾನು ಅಳಬಾರ್ದು, ಬೇರೆಯವರನ್ನೂ ಕೂಡ ಅಳಿಸ್ಬಾರ್ದು ಅಂತ ನಿರ್ಧಾರ ಮಾಡಿ ಕಣ್ಣು ಮುಚ್ಚಿದ್ದ. ಆಗ ಸುಧಾ, ಅಲ್ಲ ಕಣೋ, ನೀನೇನೋ ಯಾವುದನ್ನು ಹೇಳಿರ್ಲಿಲ್ಲ ಸರಿ, ಆದ್ರೆ ಪುಟ್ಟಿಗೆಲ್ಲ ವಿಷಯ ಗೊತ್ತಿತ್ತು ಅಲ್ವಾ, ಅವಳಾದ್ರೂ ನನ್ನ ಹತ್ರ ಹೇಳ್ಬೋದಿತ್ತಲ್ವಾ ಅಂತ ಬಾಂಧವ್ಯಳನ್ನ ನೆನಪಿಸ್ಕೊಂಡ್ರು. ಆಗ ಉಲ್ಲಾಸ್, ಅದು ಅಮ್ಮ ಅವಳಿಗೇನೂ ಗೊತ್ತಿಲ್ಲ, ನಾನು ಶ್ರೇಯ ಒಳ್ಳೆ ಫ್ರೆಂಡ್ ಅಂತ ಅನ್ಕೊಂಡಿದ್ದಾಳಷ್ಟೇ, ಈ ವಿಷಯ ಇಟ್ಕೊಂಡು ಅವಳಿಗೆ ಸುಮ್ಮನೆ ಬೈಯೋಕ್ ಹೋಗ್ಬೇಡ ಅಂತ ಹೇಳಿದ್ಲು. ಅವನ್ ಮಾತು ಕೇಳಿ ಸುಧಾ ಸುಮ್ಮನೆ ನಿಂತಿದ್ರು. ಆಗ ಉಲ್ಲಾಸೆ, ಯಾಕಮ್ಮ ಸುಮ್ಮನೆ ನಿಂತಿದ್ದೀಯಾ, ಪ್ರಾಮಿಸ್ ಈ ವಿಷಯ ಬಾಂಧವ್ಯ ಗೊತ್ತೇ ಇಲ್ಲ, ಅವಳಿಗೆ ಗೊತ್ತಿದ್ರೆ ನಿನ್ನ ಹತ್ರ ಹೇಳ್ದೆ ಇರ್ತಾ ಇದ್ಲಾ ಅಂತ ಬಾಂಧವ್ಯಳ ಪರವಹಿಸಿ ಮಾತಾಡಿದ್ದ. ಆಗ ಸುಧಾ, ನಾನು ಅದಕ್ಕೆಲ್ಲ ಕಣೋ ಹಾಗೆ ನೋಡಿದ್ದು, ಅಮ್ಮ ನಾನು ಇನ್ಮೇಲೆ ಚೇಂಜ್ ಆಗ್ತೀನಿ ಅಂತ ಹೇಳಿ 2 ನಿಮಿಷ ಸಹ ಆಗಿಲ್ಲ, ಆಗ್ಲೇ ನಿನ್ನಲ್ಲಿ ಒಳ್ಳೆ ಬದಲಾವಣೆಗಳು ಕಾಣಿಸ್ತಾ ಇದೆ. ಮೊದಲೆಲ್ಲ ಬಾಂಧವ್ಯನ ವಹಿಸ್ಕೊಂಡು ಯಾವತ್ತೂ ಮಾತಾಡಿರ್ಲಿಲ್ಲ ನೀನು, ನಾನೇನಾದ್ರೂ ಮಾತಾಡಿದ್ರೆ ನನಗೇ ಬೈತಾ ಇದ್ದೆ, ಇವಾಗ ನೀನೇ ಅವಳಿಗೆ ಸಪೋರ್ಟ್ ಮಾಡ್ತಾ ಇದ್ಯಾ, ಗುಡ್, ಎಲ್ಲಾದ್ರಲ್ಲೂ ಒಳ್ಳೇದನ್ನೇ ಕಾಣ್ತಾ ಇದ್ರೆ ಒಳ್ಳೇದೇ ಆಗುತ್ತೆ. ಒಂದ್ ಕೆಲಸ ಮಾಡು, ಇವತ್ತಿಂದ ಬೇರೆಯವ್ರ ಬಗ್ಗೆ ಯೋಚನೆ ಮಾಡುವಾಗ ಮಾತಾಡುವಾಗ ಅವರಲ್ಲಿರೋ ಒಳ್ಳೇದನ್ನ ಮಾತ್ರ ಕನ್ಸಿಡರ್ ಮಾಡ್ತಾ ಹೋಗು. ಆವಾಗ ಅವ್ರ ಬಗ್ಗೆ ಅರ್ಥ ಆಗೋದ್ರ ಜೊತೆಗೆ ನಿನಗೆ ನೀನೇನು ಅನ್ನೋದು ಅರ್ಥ ಆಗುತ್ತೆ. ನಿನ್ನ ಲೈಫ್ನಲ್ಲಿ ಎಷ್ಟು ಬದಲಾವಣೆ ಆಗುತ್ತೆ ಅನ್ನೋದನ್ನು ನಿನಗೆ ಗೊತ್ತಾಗುತ್ತೆ ಅಂತ ಒಂದು ಸಲಹೆ ಕೊಟ್ಟಿದ್ರು ಸುಧಾ. ಆಗ ಉಲ್ಲಾಸ್, ಆಯ್ತಮ್ಮ ಹಾಗೆ ಮಾಡ್ತೀನಿ, ನಿನ್ ಜೊತೆ ಮಾತಾಡಿದ ಮೇಲೆ ಒಂಥರ ರಿಲೀಫ್ ಅನ್ನಿಸ್ತು, ಪ್ರಾಮಿಸ್ ಅಮ್ಮ, ಇನ್ಯಾವತ್ತೂ ಈ ವಿಷಯಕ್ಕೆ ನಾನು ಕಣ್ಣೀರು ಹಾಕಲ್ಲ, ನಿಮ್ಮ ಕಣ್ಣಲ್ಲೂ ನೀರು ತರಿಸಲ್ಲ, I am sorry ಅಂತ ತನ್ನ ತಪ್ಪನ್ನ ಒಪ್ಕೊಂಡಿದ್ದ. ಅವನನ್ನ ಮತ್ತೊಮ್ಮೆ ಅಪ್ಪಿಕೊಂಡು ಹಣೆಗೊಂದು ಮುತ್ತಿಟ್ಟು ಕೆಳಗಡೆ ಬಂದ್ರು ಸುಧಾ. ಅಮ್ಮ ಅಲ್ಲಿಂದ ಹೋದ್ಮೇಲೂ ಉಲ್ಲಾಸ್ ತಲೆಯಲ್ಲಿ ಯೋಚನೆಗಳು ಹೋಗಿರ್ಲಿಲ್ಲ. ಮತ್ತೆ ತನಗ್ತಾನೇ ಮಾತಾಡ್ಕೊಳ್ಳೋಕೆ ಶುರು ಮಾಡಿದ್ದ.
ನಾನಿಷ್ಟು ಡಿಪ್ರೆಸ್ ಆಗೋದಕ್ಕೆ ಹೇಗೆ ಸಾಧ್ಯ? ನಾನು ಶ್ರೇಯಾನ ಈ ಲೆವೆಲ್ಗೆ ಲವ್ ಮಾಡಿದ್ನಾ? ಇವತ್ತು ನಾನು ಅತ್ತಿದ್ದು ಶ್ರೇಯಾ ನಂಗೆ ಮೋಸ ಮಾಡಿದ್ಲು ಅಂತಾನ, ಅಥವಾ ನನಗೆ ನನ್ನ ತಪ್ಪನ್ನ ಅರ್ಥ ಮಾಡಿಸಿ ಅವಮಾನ ಮಾಡಿದ್ಲು ಅಂತಾನ? ನಾನು ಅವಳನ್ನ ಪ್ರೀತಿಸೋ ಹಾಗೆ ಆಗಿದ್ದು ಅನಿವಾರ್ಯ. ಇಷ್ಟಕ್ಕೆ ನಾನು ಈಗ ಅತ್ತಿದ್ದೀನಿ. ಇನ್ನು ಶ್ರೇಯಾ ಮೇಲೆ ನನಗೇನಾದರೂ ನಿಜವಾಗಿ ಫೀಲಿಂಗ್ಸ್ ಇದ್ದು ನಾನು ಅವಳನ್ನ ಕಾಡಿಬೇಡಿ ಲವ್ ಮಾಡಿ ಈಗೇನಾದರೂ ಹಾಗಿದ್ರೆ ಖಂಡಿತ ನಾನು ದೇವದಾಸ್ ಆಗ್ಬಿಡ್ತಿದ್ದೆ. ಮನೆಗೆ ಬಂದು ಅಮ್ಮನ ಹತ್ರ ಏನೂ ಹೇಳ್ದೆ ಯಾವುದೋ ಬಾರ್ ಒಳಗೆ ಕೂತು ಕುಡ್ದು ಕುಡ್ದು ಶ್ರೇಯಾ ಶಾಪ ಆಗ್ತಿದೆ ಅನ್ಸುತ್ತೆ ಅಂದ್ಕೊಂಡು ನಗ್ತಾ ಇದ್ದ. ಆದರೂ ಅವಳು ಹೀಗೆಲ್ಲ ಮಾಡ್ತಾಳೆ ಅಂತ ಅಂತಿದ್ರೆ ನಾನು ಯಾವತ್ತೂ ಚೇಂಜ್ ಆಗ್ತಿರ್ಲಿಲ್ಲ. I should appreciate her talent ಅಂತ ಅವಳನ್ನು ಹೊಗಳಿದ್ದ ಉಲ್ಲಾಸ್. ತಕ್ಷಣವೇ ತನ್ನ ತಲೆಗೆ ನಿಧಾನವಾಗಿ ಹೊಡೆದುಕೊಂಡು, ಹೀಗೆ ಯೋಚನೆ ಮಾಡಿದ್ರೆ ಶ್ರೇಯಾ ಮೇಲೆ ನಿಜವಾಗ್ಲೂ ಲವ್ ಆಗ್ಬಿಡುತ್ತೆ, ಹಾಗೆಲ್ಲ ಯೋಚನೆ ಮಾಡೋದು ಬೇಡ, ಅವಳನ್ನು ನೋಡೋದು ಮಾತಾಡೋದು ಮೊದಲು ಬಿಟ್ಬಿಡ್ಬೇಕು, ಅವಳು ಹೇಳಿರೋ ಮಾತು ಮಾತ್ರ ನೆನಪಲ್ಲಿ ಇಟ್ಕೋಬೇಕು ಅಂತ ನಿರ್ಧಾರ ಮಾಡಿ ಸುಮ್ಮನೆ ಕುತ್ಕೊಂಡ ಉಲ್ಲಾಸ್. ಹಾಗಾದರೆ ಉಲ್ಲಾಸ್ನ ಮುಂದಿನ ನಡೆ ಏನು? ಅವನು ಬಾಂಧವ್ಯಳ ಜೊತೆ ಮಾತಾಡೋದಕ್ಕೆ ಶುರು ಮಾಡ್ತಾನ? ಸುಧಾ ಈ ವಿಷಯವನ್ನೆಲ್ಲ ಇಲ್ಲಿಗೆ ಬಿಟ್ಬಿಡ್ತಾರಾ ಅಥವಾ ಮನೆಯವ್ರಿಗೆ ಹೇಳ್ತಾರಾ? ಇದನ್ನೆಲ್ಲ ತಿಳ್ಕೊಳ್ಬೇಕು ಅಂತಂದ್ರೆ ಮುಂದಿನ ಅಧ್ಯಾಯಕ್ಕಾಗಿ ಕಾಯ್ತಾ ಇರಿ. ಹಾಗೆ ಈ ಅಧ್ಯಾಯ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನ ಮರಿಬೇಡಿ. ಧನ್ಯವಾದಗಳು.